ಹಾಯ್ ಹಲೋ ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ಸೊ ಇವತ್ತು ನಾನು ಊರಲ್ಲಿದ್ದೀನಿ. Kolluru ಮತ್ತು ಸಿಗಂದೂರಿಗೆ ಹೋಗೋ ಪ್ಲ್ಯಾನಲ್ಲಿದ್ದೀವಿ. ರೆಡಿಯಾಗಿ ಬಾಯ್ಸ್ ಎಲ್ಲ ಪೆಟ್ರೋಲ್ ಬಂಕ್ ಹತ್ರ ಮೀಟಪ್ ಇತ್ತು, ಬಂದಿದ್ದೀವಿ. ಹಿಂದೆ ನೋಡ್ಬೋದು B P C L, I love B P C L ಅಂತ. ಬೆಂಗಳೂರಿಂದ ಏನು ಹೋಗ್ತಾ ಇಲ್ಲ, ಬೆಂಗಳೂರಿಂದ ಹೋಮ್ ಟೌನಿಗೆ ಬಂದಿದೆ. ಇಲ್ಲಿಂದ ನನ್ನ ಹೋಮ್ ಟೌನ್ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀನಿ. ಟೈಮು ಸಂಜೆ ನಾಲ್ಕು ಗಂಟೆ ಆಗಿದೆ. ನಮ್ದು ಇವತ್ತಿನ ಮಾಡೋ ಪ್ಲ್ಯಾನಲ್ಲಿಲ್ಲ. ಇವತ್ತು ನಾವು ಜಸ್ಟ್ ಕೊಲ್ಲೂರಿಗೆ ಹೋಗಿ ಸ್ಟೇ ಮಾಡಿ ನಾಳೆ ಬೆಳಗ್ಗೆ ಬೇಗ ದರ್ಶನ ಮಾಡೋಣ ಅಂತ. ಸೊ ಹಾಗಾಗಿ ಸಂಜೆನೇ ಬಿಡ್ತಾ ಇದ್ದೀವಿ. ನಮ್ಮೂರಿಂದ Kolluru ಒಂದು ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಒಂದು ಮೂರರಿಂದ ನಾಲ್ಕು ಅವರು. ಮಳೆ ಬೇರೆ ಇದೆ. ಸೊ ಫುಲ್ ಪ್ಯಾಕಪ್ ಆಗಿ ಬಿಡಬೇಕು. ಇನ್ನೊಂದಿಬ್ಬರು ಫ್ರೆಂಡ್ಸಿಗೆ ಕಾಯ್ತಾ ಇದ್ದೀವಿ. ಆಲ್ರೆಡಿ ಒಂದು ಮೂರು ಜನ ಫ್ರೆಂಡ್ಸ್ ಬಂದಿದ್ದಾರೆ.
ಒಂದು ಐದರಿಂದ ಆರು ತಾಸು ಬೇಕು ಹೊರಗೆ.
ಐದರಿಂದ ಆರು ತಾಸ. ಏ ನಿಮ್ಮ ಕೊಲಿಗೆ ಫೋನ್ ಬರ್ತಾ ಇದೆ ಕಣ. ನಮ್ಮ ಇಲ್ಲೇ ಫ್ಯೂಯಲೆಲ್ಲ ಫುಲ್ ಮಾಡಿಸ್ಕೊಂಡು ನೆಕ್ಸ್ಟು ರೈಡ್ ಕಂಟಿನ್ಯೂ ಮಾಡ್ಬೇಕು. ತುಂಬಾ ಗಾಳಿ ಬೀಸ್ತಾ ಇದೆ, ಮಳೆನೂ ಇದೆ. ಬೆಂಗಳೂರಿಗಿಂತ ಜಾಸ್ತಿ ಮಳೆ ಇದೆ ನಮ್ಮೂರಲ್ಲಿ. ಬೆಂಗಳೂರಿಗಿಂತ ಜಾಸ್ತಿ ಮಳೆ ಇದೆ, ಕಂಟಿನ್ಯೂ ಮಳೆ ಇದೆ. ಬೆಂಗಳೂರಲ್ಲಾದರೆ ಒಂದು ಟೂ ಅವರ್ಸ್ ಮಳೆ ಬಂದು ಸ್ಟಾಪ್ ಆಗಿಬಿಡುತ್ತೆ. ನಾನು ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದು ಊರಿಗೆ, ಆವಾಗಿಂದನೂ ಮಳೆ ಕಂಟಿನ್ಯೂ ಆಗಿದೆ. ನೋಡೋಣ, Kollur ಕಡೆನೂ ತುಂಬ ಮಳೆ ಅಂತ ಕೇಳಿದೆ. ಒಳ್ಳೆ ರೈಡ್ ಆಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಗೋಪುರ ಆ್ಯಂಗಲಲ್ಲಿ ಸಿಗ್ತೀನಿ.
ಟೈಮ್ ನಾಲ್ಕು ಕಾಲಾಗಿದೆ, ರೈಡ್ ಸ್ಟಾರ್ಟ್ ಮಾಡಿದ್ದೀವಿ. ಟೋಟಲ್ ನಾವು ಇವತ್ತು ಆರು ಜನ ಹೋಗ್ತಾಯಿದ್ದೀವಿ. ಐದು ಬೈಕ್ ಇದ್ದಾವೆ. ಎರಡು ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ಕು, ಒಂದು ಎಕ್ಸ್ಪಲ್ಸ್ ಟೂ ಹಂಡ್ರೆಡು, ಒಂದು ಎನ್ ಎಸ್ ಟೂ ಹಂಡ್ರೆಡು, ಇನ್ನೊಂದು ಇದು ಆರ್ ಒನ್ ಫೈವ್ ಇದೆ. ನಾನು ಈ ಸಾರಿ ಬೈಕ್ ತಗೊಂಡು ಬಂದಿಲ್ಲ, ಬೆಂಗಳೂರಲ್ಲೇ ಬೈಕ್ ಬಿಟ್ಟು ಬಂದಿದ್ದೀನಿ. ಮಳೆ ಇತ್ತಲ್ವ, ಹಂಗಾಗಿ ಬೈಕ್ ತರೋಕ್ಕಾಗಿಲ್ಲ. ಸೊ ನಾವೀಗ ಐದು ಬೈಕಲ್ಲಿ ಆರು ಜನ ಹೋಗ್ತಾಯಿದ್ದೀವಿ. ಒಬ್ಬರು ಪಿಲಿಯನ್ ಆಗಿರ್ತಾರೆ, ಯಾರಾದರೂ ರೊಟೇಟ್ ಆಗ್ತಾ ಇರ್ತಾರಷ್ಟೇ. ನಾನು ವೀಡಿಯೋ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ರೈಡ್ ಮಾಡ್ತೀನಿ ಅನಿಸುತ್ತೆ. ನಮ್ಮೂರಿಂದ Kolluru ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಸಾಗರದಿಂದ Kolluru ಹೋಗ್ತಾ ಫೆರಿ ರೈಡ್ ಮಾಡ್ಕೊಂಡು ಹೋದರೆ ಕಡಿಮೆ ಆಗುತ್ತೆ. ಇಲ್ಲ ನಾವು ಸಿಗಂದೂರು ಮೇಲೆ ಹೋಗ್ತೀವಿ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ, ಒಂದು ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ. Kolluru ಕಡೆ ಎಲ್ಲ ಆರೆಂಜ್ ಅಲರ್ಟ್ ಬೇರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲೇ ತುಂಬ ಮಳೆ ಬರ್ತಾಯಿದೆ. ಸೊ ಈಗ ಗೊತ್ತಿಲ್ಲ ಕೊಲ್ಲೂರಲ್ಲಿ ಇನ್ನೂ ಎಷ್ಟು ಮಳೆ ಬರುತ್ತೆ ಏನು ಅಂತ. ಫುಲ್ ಮಳೆಯಲ್ಲೇ ರೈಡ್ ಆಗುತ್ತೆ ಅನಿಸುತ್ತೆ.
One hour later.
ಬಂದಿರೋದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ. ಆಲ್ರೆಡಿ ಬಾಯ್ಸ್ ಒಂದು ಪಿಟ್ ಸ್ಟಾಪಿಂಗ್ ನಿಲ್ಸಿದಾರೆ ನೋಡಿ. ನೋಡಿ, ಈ ಸರಿ ನಾನು ಕ್ಯಾಮ್ರಾ ಹಾಕೊಂಡಿಲ್ಲ, ನನ್ನ ಫ್ರೆಂಡ್ ಕ್ಯಾಮ್ರಾ ಹಾಕೊಂಡಿದ್ದಾನೆ ಗೋಪುರನ.
Cancel it, cancel cancel it.
ಏನ
ಕ್ಯಾನ್ಸಲ್ ಮಾಡಿದ್ರು.
ಫೋನ್ ಹಚ್ಚಲ್ಲಿ ಅವರು.
ಆ ಸಿಗಂದೂರ್ ಬ್ರಿಡ್ಜ್ ಮೇಲೆ ಹೋಗ್ಬೇಕಲ್ಲ ಈಗ, ಹೊಸ ಬ್ರಿಡ್ಜ್ ಆಗತ್ತಲ್ಲ.
ಹೌದೌದು, ಕೇಬಲ್ ಬ್ರಿಡ್ಜ್.
ಈಗ ಕೊಲ್ಲೂರಿಗೆ ಹೋಗಕ್ಕೆ ಈಗ ರೀಸೆಂಟಾಗಿ ಸಿಗಂದೂರಲ್ಲಿ ಓಪನಿಂಗ್ ಆಯ್ತಲ್ಲ, ಆ ಬ್ರಿಡ್ಜ್ ಮೇಲೆನೇ ಹೋಗ್ಬೇಕಂತೆ. ಬಟ್ ನಾವು ಸಿಗಂದೂರಿಗೆ ಇವತ್ತು ಹೋಗಲ್ಲ, ಇವತ್ತು ಫಸ್ಟ್ ಕೊಲ್ಲೂರಿಗೆ ಹೋಗಿ ದರ್ಶನ ಎಲ್ಲ ನಾಳೆ ದರ್ಶನ ಆಗುತ್ತೆ ಕೊಲ್ಲೂರಲ್ಲಿ. ಮೇ ಬಿ ಭಾನುವಾರ ನಾವು ಸಿಗಂದೂರಿಗೆ ಹೋಗ್ತೀವಿ ಅನ್ಸುತ್ತೆ. ಸೊ ಕಂಟಿನ್ಯೂ ಮಳೆ ಇದೆ, ಒಳ್ಳೆ ರೈಡ್ ಆಗ್ತಾ ಇದೆ. ಫುಲ್ ಜೋರೇನಲ್ಲ, ಬಟ್ ಆದ್ರೂ ಲೈಟಾಗಿ ಮಳೆ ಕಂಟಿನ್ಯೂ ಆಗಿದೆ. ಎಷ್ಟ ಇನ್ನು ನೂರು ಕಿಲೋಮೀಟ್ರ್ ಹೋಗ್ಬೇಕಾ ಬಾಯ್ಸ?
ಏಯ್ಟಿ.
ಏಯ್ಟಿನಾ? ಒನ್ ಟ್ವೆಂಟಿ ಇತ್ತು, ಈಗ ಬಂದಿರೋದೇ ಇಪ್ಪತ್ತು ಕಿಲೋಮೀಟ್ರ್.
ಹಾಂ, ನೂರು ನೂರು ನೂರು.
ಸೊ ಇನ್ನೊಂದು ನೂರು ಕಿಲೋಮೀಟ್ರ್. ಟೈಮ್ ಆಲ್ರೆಡಿ ಐದು ಗಂಟೆ ಆಗಿದೆ.
ಸೊ ಇದೇನು ನೀವು ನೋಡ್ತಾ ಇದ್ದೀರಲ್ಲ, ಇದೇ ಸಿಗಂದೂರಿಂದ ಹೊಸ ಬ್ರಿಡ್ಜ್. ಇದು ಆಲ್ಮೋಸ್ಟ್ ಒಂದು ಎರಡೂವರೆ ಕಿಲೋಮೀಟ್ರ್ ಇದೆ. ಇದು ರೀಸೆಂಟಾಗಿ ಓಪನಿಂಗ್ ಆಗಿದ್ದು, ಜುಲೈ ಹದಿನಾಲ್ಕಕ್ಕೆ ಓಪನಿಂಗ್ ಆಗಿರೋದು ಈ ಬ್ರಿಡ್ಜ್. ಈ ಕಡೆ ತುಂಬಾ ಮಳೆ ಇದೆ. ಸೊ ಹಾಗಾಗಿ ನಾವು ಬ್ರಿಡ್ಜ್ ಮೇಲೆ ನಿಲ್ಲಿಸ್ತಾ ಇಲ್ಲ. ಸೊ ವಾಪಸ್ ನಾವು ಇದೇ ಬ್ರಿಡ್ಜಲ್ಲೇ ಬರ್ತೀವಿ. ನೋಡೋಣ, ಇನ್ನೊಂದು ಎರಡು ದಿನ ಬಿಟ್ಟು ಮಳೆ ಕಡಿಮೆ ಆಗ್ಬೋದೇನೋ. ಆ ಟೈಮಲ್ಲಿ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಸ್ವಲ್ಪ ನೋಡೋಣ ಯಾವ ಥರ ಇದೆ ಏನು ಅಂತ. ಇದು India's second largest cable bridge ಅಂತೆ. ಬ್ರಿಡ್ಜ್ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ನಾನು ಲಾಸ್ಟ್ ಟೈಮ್ ಸಿಗಂದೂರಿಗೆ ಬಂದಾಗ ಈ ಬ್ರಿಡ್ಜ್ ಇನ್ನೂ ರೆಡಿ ಆಗಿರಲಿಲ್ಲ. ಆವಾಗ ನಾವು ಫೆರಿ ರೈಡ್ ಮಾಡ್ಕೊಂಡು ಹೋಗಿದ್ವಿ ಸಿಗಂದೂರಿಗೆ. ಸೊ ಈ ಸರಿ ಆಲ್ರೆಡಿ ಬ್ರಿಡ್ಜೆಲ್ಲ ರೆಡಿಯಾಗಿದೆ. ಇಲ್ಲಿಂದ ನಮಗೆ Kolluru ಐವತ್ತು ಕಿಲೋಮೀಟ್ರೇನೋ ಆಗುತ್ತೆ. ಇನ್ನು ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕಾಗ್ಬೋದು. ಯಾಕಂದರೆ ಸಿಗಂದೂರಿಂದ ಕೊಲ್ಲೂರಿಗೆ ಹೋಗ್ತಾ ನಡುವೆ ಒಂದು ಘಾಟ್ ಸೆಕ್ಷನ್ ಬೇರೆ ಬರುತ್ತೆ. ಮೂಕಾಂಬಿಕಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅನ್ನೋ ಹೆಸರಿದೆ. ಅಲ್ಲದೆ ಮಳೆನೂ ತುಂಬಾ ಜಾಸ್ತಿ ಇದೆ ಈ ಕಡೆ ಅಂತೂ, ಸಿಕ್ಕಾಪಟ್ಟೆ ಮಳೆ. ನಾವು ಹೆಲ್ಮೆಟ್ ವೈಸರ್ ಓಪನ್ ಮಾಡಿ ಗಾಡಿ ಓಡ್ಸೋಕ್ಕಾಗಲ್ಲ, ಅಷ್ಟು ಮಳೆ ಬರ್ತಾಯಿದೆ. ನೋಡೋಣ, ನಿಧಾನಕ್ಕೆ ರೈಡ್ ಮಾಡ್ಕೊಂಡು ಇನ್ನು ನಾನು ನಿಮಗೆ ಕೊಲ್ಲೂರಲ್ಲಿ ಸಿಗ್ತೀನಿ.
One eternity later.
Time ಹತ್ತುವರೆ ಆಗಿದೆ. ಕೊಲ್ಲೂರಲ್ಲಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ರೂಮಲ್ಲಿ ಕೂತ್ಕೊಂಡಿದ್ದೀವಿ. ಕೊಲ್ಲೂರಿಗೆ ಬರೋಕ್ಕೆ ಸಾಗರದಿಂದ ನಿಮಗೆ ಸಾಗರದಿಂದ ಬರ್ತಾ ಲಾಂಚ್ ಸಿಗುತ್ತೆ, ಬಟ್ ಅದು ಸಾಯಂಕಾಲ ಆರು ಗಂಟೆಗೆ ಕ್ಲೋಸು. ನಾವು ಬಂದಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ನಾವು ಸಿಗಂದೂರಿಗೆ ಹೋಗಿ ಸಿಗಂದೂರಿಂದ ನೆಕ್ಸ್ಟು ಕೊಲ್ಲೂರಿಗೆ ಬರಬೇಕಾಯ್ತು. ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಆ ರೋಡಲ್ಲಿ ಬಂದರೆ. ಸಿಕ್ಕಾಪಟ್ಟೆ ಮಳೆ ಇತ್ತು, ಹಾಗಾಗಿ ಲೇಟ್ ಬೇರೆ ಆಯಿತು. ನಾವು ನಾಲ್ಕು ಕಾಲಿಗೆ ಬಿಟ್ಟಿದ್ದು, ಇಲ್ಲಿ ಒಂದು ಏಳು ಏಳುವರೆ ಹಂಗೆ ರೀಚ್ ಆಗ್ತೀವಿ ಅಂದ್ಕೊಂಡಿದ್ವಿ. ನಾವು ಕೊಲ್ಲೂರಿಗೆ ಬಂದಾಗಲೇ ಒಂಬತ್ತು ಗಂಟೆ ಆಗಿತ್ತು. ಈಗೂ ಹೊರಗೆ ತುಂಬಾ ಮಳೆ ಇದೆ. ಮಾನ್ಸೂನ್ ರೈಡ್ ಮಾಡೋಕ್ಕೊಂದು ಇದ್ದಿದ್ದೆಲ್ಲ ಹಸಿ ಆಗೋದು. ಇನ್ನು ನಾವು ದರ್ಶನನ ನಾಳೆ ಬೆಳಗ್ಗೆ ಮಾಡ್ತೀವಿ ಕೊಲ್ಲೂರಲ್ಲಿ. ಸೊ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾಳೆ ದರ್ಶನ ಮಾಡಿ ನೆಕ್ಸ್ಟು ಮೇ ಬಿ ಸಿಗಂದೂರಿಗೆ ಹೋಗ್ತೀವಿ ಅನಿಸುತ್ತೆ. ಸೊ ಇನ್ನು ನೆಕ್ಸ್ಟ್ ಡೇ ಸಿಗೋಣ.
The next day.
Good morning ಎಲ್ಲರಿಗೂ. ಎರಡನೇ ದಿನ ಕೊಲ್ಲೂರಲ್ಲಿ. ನಾವು ಇವತ್ತು ಪ್ಲ್ಯಾನ್ ಚೇಂಜ್ ಆಗಿದೆ. ಬೆಳಗ್ಗೆ Kollur ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಈಗ ಮಳೆ ಜಾಸ್ತಿ ಇದೆ ಕೊಲ್ಲೂರಲ್ಲಿ. ಎಷ್ಟು ಮಳೆ ಅಂದರೆ ಮಾನ್ಸೂನ್ ರೈಡ್ ಮಾಡಕ್ಕೆ ಬಂದು ಇದ್ದಿದ್ದೆಲ್ಲ ಹಸಿಯಾಗಿ ಬಾಯ್ಸು ಬ್ಯಾಗಲ್ಲಿರೋ ಬಟ್ಟೆ ಎಲ್ಲ ತೆಗೆದು ಇಲ್ಲಿ ಫುಲ್ ರೂಮಲ್ಲೆಲ್ಲ ಹಾಕಿದ್ದಾರೆ. ಸೊ ಹಾಗಾಗಿ ರೂಮ್ನು ತೋರ್ಸೋಕ್ಕಾಗ್ತಾ ಇಲ್ಲ. ನಾವೀಗ Kollur ದೇವಸ್ಥಾನಕ್ಕೆ ಹೋಗೋಣ ಬೆಳಗ್ಗೆ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಮಳೆ ಬರ್ತಾ ಇದೆ. ಸೊ ಹಾಗಾಗಿ Kollur ಹತ್ರನೇ Kollur ಹತ್ರನೇ ಒಂದು belkal teertha ಅಂತ ಫಾಲ್ಸ್ ಇದೆ. ಕೊಲ್ಲೂರಿಂದ ಒಂದು ಮೂವತ್ತು ಕಿಲೋಮೀಟರ್ ಆಗುತ್ತೆ. ಸೊ ಆ ಫಾಲ್ಸಿಗೆ ಹೋಗಿ ಬರೋಣ ಅಂತ ಪ್ಲಾನ್ ಮಾಡಿದೀವಿ. ಇನ್ನೊಂದು ಯಾವ್ದೋ ಲೊಕೇಶನ್ ಕೇಶವನಾಥೇಶ್ವರ ದೇವಸ್ಥಾನ ಅಂತೆ, ಅದನ್ನು ಮೂಡ್ಗಲ್ ಮೂಡ್ಗಲ್ ಕೇಶವನಾಥೇಶ್ವರ ದೇವಸ್ಥಾನ ಮೂಡ್ಗಲ್, ಅದನ್ನು ಇಲ್ಲಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಇರ್ಬೋದು. ಸೊ ಅದೆರಡು ಟೆಂಪಲ್ ನೋಡ್ಕೊಂಡು ಮತ್ತೆ ವಾಪಸ್ ಕೊಲ್ಲೂರಿಗೆ ಬಂದರು ರಾತ್ರಿ ದರ್ಶನ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ. ನೋಡೋಣ, ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಸೊ ಹಿಂಗೆ ಇದ್ರೆ ರೈಡ್ ಮಾಡೋಕೆ ಚೆನ್ನಾಗಾಗುತ್ತೆ. ನಿನ್ನೆ ಮಾತ್ರ ಫುಲ್ ಫುಲ್ ಮಳೆಲೇ ರೈಡ್ ಮಾಡಿದೀವಿ. ಯಾವುದು ಒಂದು ಚೆಕ್ ಪೋಸ್ಟ್ ಬಂತು, ಚೆಕ್ ಪೋಸ್ಟಿಂದ ಎಂಟ್ರಿ ಆದ್ಮೇಲಂತೂ ಮಳೆ ಸ್ಟಾಪೇ ಆಗಿಲ್ಲ, ಆ ಥರ ಆಗಿದೆ. ಏನು ಟಿಫಿನ್ ಮಾಡ್ಕೊಂಡು ನಾವು ಇಲ್ಲಿಂದ ಬೆಳಕಲ್ ತೀರ್ಥಕ್ಕೆ ಹೋಗ್ತೀವಿ. belkal teertha falls ಅದು. ಸೊ belkal teertha falls ಅಲ್ಲಿ ಸಿಗೋಣ, ನೋಡೋಣ. ಆನ್ the way GoPro on ಮಾಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ. ಸೊ ಆನ್ ಮಾಡೋಕ್ಕಾದ್ರೆ ಏನಾದ್ರು ತೋರಿಸ್ತೀನಿ. ಮಳೆ ಬಂದರೆ ಮತ್ತೆ ಡೈರೆಕ್ಟ್ ಅಲ್ಲಿಗೆ ಹೋಗಿ ಫಾಲ್ಸ್ ಹತ್ರ ಸಿಗ್ತೀನಿ.
ನಾವೀಗ ಬೆಳಕಲ್ ತೀರ್ಥದ ಕಡೆ ಹೋಗ್ತಾ ಇದ್ದೀವಿ. belkal teertha ಕೊಲ್ಲೂರಿಂದ ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ರೋಡ್ ಚೆನ್ನಾಗೇ ಇದೆ, ಲಾಸ್ಟಲ್ಲಿ ಒಂದು ಸ್ವಲ್ಪ ಆಫ್ ರೋಡಿಂಗ್ ಇದೆ, ಸ್ವಲ್ಪ ಕಾಡು ಒಳಗೆ ಹೋಗಬೇಕು. ಬೆಳಕಲ್ ತೀರ್ಥಕ್ಕೆ ನೀವು ಫಾಲ್ಸ್ವರೆಗೂ ಗಾಡಿ ತಗೊಂಡು ಹೋಗೋಕ್ಕಾಗಲ್ಲ. ಲಾಸ್ಟಲ್ಲಿ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಮತ್ತೆ ಟ್ರೆಕ್ಕಿಂಗ್ ಬೇರೆ ಇದೆಯಂತೆ. ನೋಡೋಣ, ಮಳೆ ಮಾತ್ರ ಸಿಕ್ಕಾಪಟ್ಟೆ ಇದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಒಂದು ಸ್ವಲ್ಪ ಹೊತ್ತು ಮಳೆ ಬರುತ್ತೆ, ಮತ್ತು ಮಳೆ ಸ್ಟಾಪ್ ಆಗುತ್ತೆ, ಮಳೆ ಬರುತ್ತೆ, ಸ್ಟಾಪ್ ಆಗುತ್ತೆ, ಇದೇ ಥರ ಆಗ್ತಾಯಿದೆ. ರಾತ್ರಿ ಅಂತೂ ನಿಂತೇ ಇಲ್ಲ ಮಳೆ, ಫುಲ್ ರಾತ್ರಿ ಮಳೆ ಬಂದಿದೆ. ಇನ್ನು ಟ್ರೆಕ್ಕಿಂಗ್ ಮಾಡೋ ಜಾಗದಲ್ಲಿ ಹೆಂಗೆ ಏನು ಅಂತ ಗೊತ್ತಿಲ್ಲ. ಇಲ್ಲಿಂದ ನಮಗೀಗ ಹೋಗೋಕೆ ಒಂದು ಮುಕ್ಕಾಲು ಗಂಟೆ ಬೇಕಾಗ್ಬೋದು. ಟೈಮ್ ಈಗ ಹನ್ನೊಂದು ಗಂಟೆ ಆಗಿದೆ. ಸೊ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಾವು ಫಾಲ್ಸ್ ರೀಚ್ ಆಗ್ತೀವಿ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋಗಿ ಇನ್ನೂ ಟ್ರೆಕ್ ಬೇರೆ ಮಾಡಬೇಕು.
ಮೇನ್ ರೋಡ್ ಬಿಟ್ಟು ಈಗ ಆಫ್ ರೋಡಿಂಗ್ ಸ್ಟ್ರೆಚ್ಚಿಗೆ ಬಂದಿದ್ದೀವಿ. ನಿಮಗೆ ಮ್ಯಾಪಲ್ಲಿ ಇಲ್ಲಿಂದ ಕರೆಕ್ಟಾಗಿ ತೋರಿಸಲ್ಲ ಎಲ್ಲಿ ಹೋಗ್ಬೇಕು ಏನು ಅಂತ. ನಿಮಗೆ ಅಲ್ಲಲ್ಲೇ ಬೋರ್ಡ್ ಹಾಕಿದ್ದಾರೆ ಬೆಳಕಲ್ ತೀರ್ಥಕ್ಕೆ ದಾರಿ ಅಂತ. ಸೊ ಆ ಬೋರ್ಡ್ ನೋಡ್ಕೊಂಡು ನೀವು ಹೋಗ್ಬೋದು, ನೋಡ್ಬೋದು ನೀವು. ಇನ್ನೂ ಮಳೆ ಅಂತೂ ಜೋರು ಆಗ್ತಾನೇ ಇದೆ, ನಿಲ್ಲ ಥರನೇ ಇಲ್ಲ. ನಮಗೊಂದು ಬೈಕ್ ಅವರು ಮತ್ತೊಂದು ಕಾರವ್ರು ಸಿಕ್ಕಿದ್ರು ಎದುರಿಗೆ. ಅವ್ರು ಹೇಳ್ತಾ ಇದ್ದಾರೆ ಬಿಡ್ತಾ ಇಲ್ಲ ಫಾಲ್ಸಿಗೆ ಅಂತ. ನಾವು ಇಲ್ಲಿವರೆಗೂ ಬಂದಿದ್ದೀವಲ್ಲ, ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಒಳಗೆ ಹೋಗೋಣ, ಕಾಡು ಒಳಗೆ ಹೋಗ್ಬೇಕು, ಇದೇ ಥರ ರೋಡ್ ಇರೋದು. ನೋಡೋಣ, ಅಲ್ಲಿ ಹೋಗಿ ಸ್ವಲ್ಪ ರಿಕ್ವೆಸ್ಟ್ ಆದರೂ ಮಾಡ್ತೀವಿ. ಅಷ್ಟು ದೂರದಿಂದ ಬಂದು ನೋಡದೆ ಹೋಗೋಕ್ಕಾಗಲ್ಲಲ್ಲ. ಸೊ ನೋಡೋಣ, ಅಲ್ಲಿವರೆಗೂ ಹೋಗೋಣ. ಬಿಟ್ಟಿಲ್ಲ ಅಂದರೆ ಅಲ್ಲೊಂದು ಸ್ವಲ್ಪ ಫಾಲ್ಸ್ ಹತ್ರ ಹೋಗೋಕ್ಕೂ ಮೊದಲೇ ರೋಡಿಂದನೇ ಒಂದು ವ್ಯೂ ಕಾಣುತ್ತೆ, ಅಲ್ಲೇ ನಿಂತ್ಕೊಂಡು ವ್ಯೂ ಎಲ್ಲ ನೋಡ್ಕೊಂಡು ಮತ್ತೆ ಫೋಟೋ ತಗೊಂಡು ಬರಬೇಕಾಗತ್ತೆ.
A few moments.
Later.
ಟ್ರೆಕ್ಕಿಂಗಿಗೇನೋ ಬಿಡ್ತಾ ಇಲ್ಲ ಅಂತೆ, ಮಳೆ ಜಾಸ್ತಿಯಾಗಿ ಇಲ್ಲಿ ಆರೆಂಜ್ ಅಲರ್ಟ್ ಇರೋದ್ರಿಂದ ಟ್ರೆಕ್ಕಿಂಗ್ ಏನೋ ಬ್ಯಾನ್ ಮಾಡಿದ್ದಾರಂತೆ ಆಗಸ್ಟ್ ಹದಿನೈದರವರೆಗೂ. ಸೊ ಯಾರೂ ಆಗಸ್ಟ್ ಹದಿನೈದರವರೆಗೂ ಬರೋಕ್ಕೆ ಹೋಗಬೇಡಿ ಈ ಫಾಲ್ಸಿಗೆ. ಮಳೆನೂ ಸಿಕ್ಕಾಪಟ್ಟೆ ಇದೆ. ಸೊ ಆರೆಂಜ್ ಅಲರ್ಟ್ ಇರೋದ್ರಿಂದ ಅಲ್ಲಿ ಫಾರೆಸ್ಟ್ ಗಾರ್ಡ್ ಹೇಳಿದರು ಯಾರಿಗೂ ಬಿಡ್ತಾ ಇಲ್ಲ ಅಂತ. ನಾವು ತುಂಬಾ ರಿಕ್ವೆಸ್ಟ್ ಮಾಡಿ ನೋಡಿದ್ವಿ, ಬಟ್ ಅವರು ಒಪ್ತಾನೇ ಇಲ್ಲ. ಸೊ ಹಾಗಾಗಿ ನಾವು ಇಲ್ಲಿಂದಾನೇ ವ್ಯೂ ನೋಡ್ತಾ ಇದ್ದೀವಿ. ನೋಡ್ಬೋದು ನೀವು, ಇಲ್ಲಿಂದ ಕಾಣುತ್ತೆ ಫಾಲ್ಸ್. ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ ಫಾಲ್ಸ್ನ. ಇಲ್ಲಿಂದನೂ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಮಹಾರಾಷ್ಟ್ರದಲ್ಲಿ ಒಂದು ಘಾಟ್ ಇದೆ, ಅದು ನನಗೆ ಹೆಸರು ನೆನಪಿಲ್ಲ ಈಗ. ಸೊ ಆ ಘಾಟಲ್ಲಿ ಯಾವ ಥರ ಕಾಣುತ್ತೋ ಅದೇ ಥರ ಕಾಣಿಸ್ತಾ ಇದೆ ಇಲ್ಲೂ. ಫುಲ್ಲು ಕೆಲವೊಂದು ಸರಿ ಫಾಗ್ ಫುಲ್ ಕವರ್ ಆಗ್ತಾಯಿದೆ. ಫಾಗ್ ಕ್ಲಿಯರ್ ಆದಾಗ ಮಾತ್ರ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೋಡೋಣ, ಇನ್ನೊಂದು ಸರಿ ಬರ್ತೀನಿ ಈ ಫಾಲ್ಸ್ಗೆ ಅಂತಲೇ. ಟ್ರೆಕ್ಕಿಂಗ್ ಮಾಡಿ ಫಾಲ್ಸ್ ಹತ್ರ ಹೋಗಿ ನೋಡಬೇಕು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ದೂರದಿಂದನೂ. ಟೈಮು ಹನ್ನೆರಡುವರೆ ಆಗಿದೆ. ನಾವು ಫಾಲ್ಸ್ ಎಲ್ಲ ನೋಡ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಹತ್ರ ಅಂತೂ ಹೋಗೋಕ್ಕಾಗಲಿಲ್ಲ, ದೂರದಿಂದನೂ ಎಷ್ಟು ಕಾಣಿಸ್ತೋ ಅಷ್ಟೇ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಫೋಟೋಸ್ ತಗೊಳಕ್ಕೂ ನಮಗೆ ಜಾಸ್ತಿ ಟೈಮ್ ಸಿಕ್ಕಿಲ್ಲ, ಯಾಕಂದರೆ ಕಂಟಿನ್ಯೂ ಆಗಿ ಮಳೆ ಬರ್ತಾನೆ ಇತ್ತು. ಒಂದು ಐದು ನಿಮಿಷ ಮಳೆ ಬಿಡ್ತು ಅಂತ ಫೋಟೋ ತಗೊಳಕ್ಕೆ ಹೋದರೆ ಮತ್ತೆ ಜೋರಾಗಿ ಮಳೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಜಾಸ್ತಿ ಫೋಟೋಸ್ನು ತಗೊಳಕ್ಕಾಗಿಲ್ಲ. ಇಲ್ಲಿಂದ ನಾವೀಗ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಮೂಡ್ಗಲ್ಲಲ್ಲಿದೆ. ಸೊ ಆ ವಿಡಿಯೋನ ನೀವು ಮುಂದೆ ನೋಡ್ತೀರಾ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.